Hi, welcome back to our YouTube channel. ಇವತ್ತು ನಮ್ಮ ಅಜ್ಜಿಗೆ ಗೋಲ್ಡ್ ಕೊಡಿಸ್ಬೇಕು ಅಂತ ಹೇಳಿ ಬಂದಿದ್ದೀವಿ. ಅಂದರೆ ನಾವು ಕೊಡ್ಸಲ್ಲ, ಅಜ್ಜಿದೇ ದುಡ್ಡು. ಜಸ್ಟ್ ನಾವು ಡಿಸೈನ್ ಯಾವುದು, ಜಸ್ಟ್ ಅಜ್ಜಿಗೆ ಏನು ಸರಿಯಾಗಿ ಗೊತ್ತಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಇಲ್ಲಿಗೆ. ನೋಡೋಣ ಡಿಸೈನ್ ಯಾವ್ದು ಬೇಕು ಅಂತ ಗೊತ್ತಿಲ್ಲ. ಅವರೇ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಹಾಯ್ ಅಜ್ಜಿ. ಅಲ್ಲ ಅಲ್ಲ ಅಲ್ಲಿ ಧನುಷ್ ಮಾತಾಡ್ತಿದ್ದಾರೆ. ಹಾಯೇನು ಮೊಬೈಲಲ್ಲಿ.
ಇಲ್ಲ ಜಿ.
ಬಾಬಾಯ್.
ಹಾಯ್ ಹಾಯ್
ಹಾಯ್.
ಅಜ್ಜಿ, ಧನುಷ್ ಮಾತಾಡ್ತಾವ್ರೆ ವಿಡಿಯೋ ಕಾಲಲ್ಲಿ. ಹಾಯ್ ಏನು.
ಮಾತಾಡ್ತಾರೋ? ಹಾಂ, ಏನು ಮಾಡ್ತಾಯಿದ್ದೀಯ ನಾನು?
ಹಾಂ, ಏನು ಮಾಡ್ತಾ ಇದೆಯಪ್ಪ?
ಏನು ಮಾಡ್ತಾಯಿದ್ಯಪ್ಪ? ನಾನು ಕೇಳಿಸಲ್ಲ.
ಏನೇನು ತಗೋತೀಯ ಇವಾಗ?
ಏನು ಬೇಡ.
ಚೈನ್ ಎಷ್ಟು ಗ್ರಾಮ್ ಇದೆ?
ಇದು ತೂಕ ಹಾಕೋಣ.
ಹಾಂ, ಕಳಿಯೋದನ್ನ
Phone number ಹೇಳ. 9738 738 02.
ಗೋಲ್ಡ್ ಚೈನ್ ಇದು. ಇದು ವೆಯ್ಟ್ ಚೆಕ್ ಮಾಡಿ. ಅಜ್ಜಿದು ಹಳೆ ಚೈನು ಎಷ್ಟಿದೆ ಅಂತ ಚೆಕ್ ಮಾಡೋಣ. ನಾನೇ ಮಾಡ್ತೀನಿ. 35 ಗ್ರಾಮ್ 180 ಮಿಲಿ. 36 ಇತ್ತು ಇದು ಮಾಡಿಸಿದಾಗ. ಹೆಚ್ಚು ಕಮ್ಮಿ 830 ಕಡಿಮೆ ಆಗಿದೆ.
ಮಿಕ್ಕುದೇನ್ ಮಾಡಿದ್ರು?
6.5.
36 ಐತಾ? ಇದು 35 ಇದೆ.
ಮೇಡಮ್, ಈ ಕಡೆ ಬಂದ್ಬಿಡಿ.
ಯಾರು ಇವರ?
ಆರ್ಡರ್ ಮಾಡಿ.
ಅವ್ರನ್ನ ಮಾಡ್ಬೇಕಂತೆ ಮೇಡಮ್.
ಅವೇ ಮ್ಯಾಚ್ 500 ರೂಪಾಯಿ ಇಸ್ಕೊಣ. ನೀವು
ಹಾ, DK sisters
vlog almost ಅಲ್ಲಿ ಇರೋರಿಗೆಲ್ಲ ಗೊತ್ತು. ಆ ಸೈಡು
ಚೆಕ್ ಮಾಡಿ ಚಾನಲ್.
ಅಜ್ಜಿ ನೋಡಜ್ಜಿ, ಎರಡೆಳೆ ಬೇಕು.
ಅಯ್ಯೋ, ಎಲ್ಲ ಹಾಕ್ಬಿಡಿ ಮೇಡಮ್. ಎಲ್ಲಿ ಬರೋಣ.
ಏನಾಗಲ್ಲ ಬಿಡಿ, ಲೈಕ್ ಕೊಡ್ತಾರೆ ನಿಮ್ಗೂ.
ಎಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದೇ
ಹಾ, ಇನ್ನೊಂದ್ಸಲ ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲ.
Thank you.
ಬೇಡ, ತಗೋಬೇಕು ನಾನು.
ಚೆನ್ನಾಗಿದೆ.
ತಗೋತೀನಿ, ಅಳ್ತೆ ತಗೋ.
ಹ್ಞೂ.
ಎಲ್ಲ ದಿವ್ಯಾ.
ಅಜ್ಜಿಗೆ ನಾನು ಚೈನ್ ಗಿಫ್ಟ್ ಮಾಡ್ತಿರೋದು.
ಹಾ, ಏ ಅಜ್ಜಿ, ಅವಳು ಕೊಡಿಸ್ತಾಳೇನಜ್ಜಿ?
ಅಯ್ಯೋ ಪಾಪ, ಇದು ಬೇಡ, ಎಲ್ಲ ಕೊಡ್ಬೇಕಾಗ್ತದೆ. ಹ್ಞೂ.
ನಿಜ ಹೇಳು ದಿವ್ಯಾ, ಯಾರು ಕೊಡಿಸ್ತಾ ಇರೋದು?
ಎರಡು ಯಾವ ಚೆನ್ನಾಗಿ ಕಾಣಿಸ್ತವೆ?
ಎರಡು ಚೆನ್ನಾಗೈತೆ.
ಅದು ಫ್ಯಾನ್ಸಿ ಟೈಪ್ ಅಥವಾ ಬಳಕೆ ಸುಮಾರು ನೋಡ್ತಾ ಇದ್ದೀನಿ ಬಳಕೆ. ಇದು ನೆಕ್ಸ್ಟ್ ಇದಾದ್ಮೇಲೆ
ಫಸ್ಟ್ ಯಾವ್ದು ಇದ್ರೊಳಗೆ?
ಇವೆರಡು.
ಇದು ನೋಡಿ, ಇದು ಬಳಕೆ ಬರುತ್ತಂತೆ.
ಆದರೆ ಫಸ್ಟ್ ಅವೆರಡು.
ನನ್ನ ಪೀಸ್ ಬೇಡ.
ಪೀಸ್ ಬೇಡವಾ?
ಹ್ಞೂ.
ಇವೆರಡರಲ್ಲಿ ಒಂದು ಸೆಲೆಕ್ಟ್ ಮಾಡೋಣ.
ಎರಡರ ಒಂದು ಸೆಲೆಕ್ಟ್ ಮಾಡಿದ್ವಿ.
ಗೌತಮ್.
ಇಲ್ಲ, ಇನ್ನೂ ಬೇರೆ ನೋಡ್ತೀಯಾ?
ಟೂ ಲೈನ್ ಮಂಗಲ.
ಪಕ್ಕ 30 ಗ್ರಾಮ್ ಅವೇ ಅಜ್ಜಿ. ಪಕ್ಕ 30 ಗ್ರಾಮ್.
ಅವೇ ಇವು ಎರಡೆರಡು ಕಾಪಿಸು ಅಂತ ನಾನು ಹೇಳ್ತಾ ಇರೋದು, ಒಂದೊಂದು ಏನು
ಅಂದರೆ?
ಅಂದರೆ ಎರಡು ಕೈಗೂ ಎರಡೆರಡು.
ಎರಡು ಕೈಗೂ ಎರಡೆರಡ?
ಹ್ಞೂ.
ಓ, 30 ಗ್ರಾಮ್ಗೆ 40 ಗ್ರಾಮ್ ಮಾಡಿಸ್ಕೋಬೇಕು.
ಮತ್ತೆ ಎಷ್ಟು?
ಇದು 7
ರಜೆ.
27 ಐತೆ ಇದು. ಇದು 28 ಐತೆ, 2 5 ಐತೆ.
ಇನ್ನೂ ಹೊಸಿ ಚಿಕ್ಕದಾಗೆ ಹಿಂಗೆ ಓಡೋಗುವ.
ಇದು
ನೋಡಪ್ಪ, ಅಣ್ಣ ನೋಡ್ತೀನಿ ಅಣ್ಣ ತಾನೇ ಕಂಡ್ತಾನೋ ಏನೋ ಅಲ್ವಾ? ಇನ್ನೇನು ಬಳೆ.
ಚೈನಲ್ಲಿ ಸೆಲೆಕ್ಟ್ ಮಾಡ್ದೆ ಇದನ್ನ ಚೈನಲ್ಲಿ. ಇದು ಬ್ಯಾಂಗಲ್ಸ್ ಅಲ್ಲಿ ಇದು ನಾಲ್ಕು ಬಳೆ ಇದು. ಇಷ್ಟೇ.
ಟೋಟಲ್ ಎಷ್ಟು ಗ್ರಾಮು?
ಟೋಟಲ್ 100.
100.
ಅಷ್ಟೇ ಬರೋದು. DK ಸಿಸ್ಟರ್ಸ್ಗೆ ಸಬ್ಸ್ಕ್ರೈಬ್ ಆಗಿ ವೋಟ್ ಮಾಡಿ.
ವೋಟ್ ಮಾಡಿ.
ವೋಟ್ ಮಾಡಿ, ವೋಟ್ ಮಾಡಿ, ಆಮೇಲೆ ವೋಟ್ ಮಾಡಿ.
ದಿವ್ಯಾ, ಏನು ಮಾಡಬೇಕು?
ವೋಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ.
ಆಮೇಲೆ ಅವರು ಮಾತಾಡ್ತಾರೋಗೆ ಪಕ್ಕದಲ್ಲಿರೋರು.
ಯಾರು ಹೇಳು?
ಅಣ್ಣ. ಅವರು ಇದ್ದಾರೆ ಒಂದ್ ಲಾಗಲ್ಲಿ.
ಅವರಾ?
ಗೋಲ್ಡ್ ತಗೊಂಡ್ ಮುಗೀತು. ಇವಾಗ ನಮ್ಮ ಅಜ್ಜಿ ಪಾರ್ಟಿ ಕರ್ಕ ಬಂದಿದೆ. ಏನ್ ಪಾರ್ಟಿ ಅಜ್ಜಿ?
ಏನಾದ್ರು ತಿನ್ನು.
ಏನಾರ ತಿನ್ರಿ ಅಂತ ಕರ್ಕ ಬಂದೈತೆ.
ಹಾಂ,
ನಾವ್ ಜಸ್ಟ್ ಎಲ್ಲೂ ಹೋಗಿಲ್ಲ, ರೋಡ್ ಸೈಡ್ ಬಂದು.
ಏನಾದ್ರು ನಿಮ್ಮಿಷ್ಟ.
ಹಾಂ, ಆಮೇಲೆ
ಏನಾರು ಮಾತಾಡ್ತಿ? ಎಲ್ಲ ಚೆನ್ನಾಗಿ ತಗೊಂಡು.
ಹಾಂ ಹಾಂ, ಚೆನ್ನಾಗದೆ, ಚೆನ್ನಾಗದೆ.
ಎಲ್ಲ ಇಷ್ಟ ಆಯ್ತಾ ಅಜ್ಜಿ? ಚಿನ್ನ ಎಲ್ಲ ಇಷ್ಟ ಆಯ್ತಾ? ದಿವ್ಯಾ ಚೆನ್ನಾಗಿರೋ ಸೆಲೆಕ್ಟ್ ಮಾಡಿದ್ಲಾ?
ಹ್ಞೂ, ಅವ್ರು ಯಾರು ಹೇಳು?
ನಾವೇನೆ.
ನೀವೇ.
ನೀವ್ ಯಾರು ನೀವು ಹೇಳಜ್ಜಿ.
ಹ್ಞೂ, ನಾನೇ ನಾನು ನೋಡ್ತಾ ಇಲ್ಲ ನಾನು.
ಅಜ್ಜಿ, ಅಲ್ಲಿ ಎಲ್ರು ದಿನ ಮಾತಾಡ್ಸ್ತಾರೆ, ಯಾರು ನೀವು ಅಂತ ಕೇಳು.
ಯಾರು ಮಾತಾಡ್ತಾರೆ?
ಅಲ್ಲಿ ಮಾತ್ ನೀವು ಕೇಳಿ ಸುಮ್ಮನೆ.
ನೀನ್ ಕೇಳ್ಬೋದು, ನೀನ್ ಹೇಳ್.
ಎಲ್ರು ಚೆನ್ನಾಗಿದ್ದೀರಾ ಅದು.
ಎಲ್ಲರೂ ಚೆನ್ನಾಗಿದ್ದೀರೇನವ? ಅಲ್ಲೇ ನೆಗ ಹೊಡಿತಾರ, ಇನ್ನೇನು ಮಾತಾಡ್ತೀನಿ?
ಕೋತಾರ.
ಇನ್ನೇನು ಮಾಡೋದು? ಒಪ್ಕೊಳ್ರಿ. ಒಳ್ಳೆ ಚೆನ್ನಾಗಿ ಮಾಡ್ತಾವ್ರೆ, ಒಳ್ಳೆ ಚೆನ್ನಾಗಿ ಚಿನ್ನನೇ ನನ್ಗೆ ಒಳ್ಳೇದು. ಅದು ಸುಮ್ಮನೆ ಕೈ ಬಿಟ್ಕೊಳ್ಳಲ್ಲ.
ಸಣ್ಣಗೆ ಬರ್ತದದು.
ಹ್ಞೂ, ಹಂಗೆ ಬರಲಿ. ಅದಕ್ಕೆ ಥರನೇ ಇನ್ನೂ ಸ್ವಲ್ಪ
ಹಾಯ್ ಅಂತ ಹೇಳು.
ಆಯ್ ಆಯ್ ಆಯ್.
ನಿನ್ನ ಹೆಸ್ರೇನಮ್ಮ?
ನೀನೆ ಇವರು ನಮ್ಮ ಅಮ್ಮಾರಮ್ಮ ಅಲ್ಲ, ಕರೆಕ್ಟ್ ಅಲ್ವಾ?
ನನ್ನ ಹೆಸರು ದೊಡ್ಡನಿಂಗಮ್ಮ. ಹ್ಞೂ.
ಅಜ್ಜಿ, ನಿನ್ಗೆ ಎಷ್ಟು ಏಜು?
90 ಅಜ್ಜಿ.
ಏನು 90 ಆಗಿಲ್ಲ, ಒಂದು
90 ಅಜ್ಜಿ.
ಒಂದು 85 ಅಜ್ಜಿ.
85, ಒಂದು 85.
85? 85.
ಹ್ಞೂ, ನಾನು ಸುಮ್ಮನೆ 80 ಹೇಳ್ತೀನಿ.
ಏನಜ್ಜಿ, ನಮಗೆ 24.
ಹ್ಞೂ, ನಾನು ಹೇಳೋದು ಹಂಗೆ. ಏನಾರು ಆಸ್ಪತ್ರೆಯಲ್ಲಿ ಹೆಸರು ಬೇಕು ಎಲ್ಲ ಎಷ್ಟು ವರ್ಷ ಅಂತಾರೆ.
ಹಾ,
ನಾನೇ ಒಂದು 80 ವರ್ಷ ಹಾಕವ ಹಾಕ್ತೀನಿ.
ಕಮ್ಮಿ ಹೇಳ್ಕೊತಿಲ್ಲ ಅಜ್ಜಿ.
ಅಯ್ಯೋ, ಹೇಳ್ದೆ.
ತಾತ ಸಿಗ್ತಾರೆ ಅಂತನಾ?
ಹಾಂ ಹಾಂ.
ನಮ್ಮ ಮಕ್ಕಳು ಹಂಗೆ ಹೇಳೋದು.
ಹ್ಞೂ,
ಏನಂತ ದಿವ್ಯಾ, ಯಾರು ಸಿಗ್ತಾರೆ ಅಂತ
ಹೇಳಿ ಬಾ.
ತಾತ
ಹ್ಞೂ ಹ್ಞೂ.
ಏನಜ್ಜಿ?
ತಾತ ಸಿಗ್ತಾರೆ ಅಂತ ಕಮ್ಮಿ ಹೇಳ್ತೀಯ ಅಂತಿದ್ದಾರೆ.
ಅದೇನೋ ಹೇಳ್ತಾಳ ನೋಡು.
ನಮ್ಗೆ ನಾವೆಲ್ಲ ಗೊತ್ತಾಗಿದೆ.
ಅಜ್ಜಿ ನೋಡಿ, ಇವಾಗ ಎಷ್ಟು ನಾಚ್ಕೋತದೆ ನೋಡು.
ತರ್ಲೆ ಕಣೆ ನೀನು.
ಅದು ಹೇಳು, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ ಹೇಳು.
ಹ್ಞೂ, ಎಲ್ಲರಿಗೂ
ಸಬ್ಸ್ಕ್ರೈಬ್ ಮಾಡಿ,
ಕಪ್ ಕಪ್ ಮಾಡಿ ಎಲ್ಲರಿಗೂ
ಹಾ, ಲೈಕ್ ಮಾಡಿ, ಶೇರ್ ಮಾಡಿ.
ವೈಟ್ ಮಾಡಿ, ಶೇರ್ ಮಾಡಿ. ಅದೇ ಒಂದು ಕಣ್ಣಿಗಿರೋ ತರದೆ ತೆಗ್ದಿದ್ನಲ್ಲ ಅವಳ ಕತ್ತೆಲ್ಲದ.
ದಿನ ಹೀಗೆ ವಿಡಿಯೋ ಬರ್ತಾ ಇರುತ್ತೆ, ದಿನ ನೋಡಿ ಅಂತ ಹೇಳು.
ಹ್ಞೂ, ದಿನ ಇದೇ ಥರ ವಿಡಿಯೋ ಬರ್ತಾ ಇರ್ತದೆ ನೋಡಿ.
ಅಮ್ಮ, ನಮ್ಮ ಅಮ್ಮಗಳು ಮದ್ವೆ ಮಾಡ್ತೀವಿ, ಆ ವಿಡಿಯೋನು ಬರ್ತದೇನಜ್ಜಿ?
ಹ್ಞೂ, ನಮ್ಮ ಮೊಮ್ಮಗಳು ಮದುವೆ ಮಾಡ್ತೀನಿ, ಆ ವಿಡಿಯೋನು ಬರ್ತದೆ.
ಅಜ್ಜಿ
ನೀನ್ ಫುಲ್ ಮಿಂಚಿಂಗ್ ಅಜ್ಜಿ.
ಹಾಂ
ಅಲ್ಲ, ಮದುವೆ ಆಯ್ತಿರೋದ್ ನಾನು, ಗೋಲ್ಡ್ ಮಾಡ್ಕೊಂತಿರೋದು ಅಜ್ಜಿ ನೋಡು.
ಹಾಂ ಹ್ಞೂ.
ನನ್ ಮದುವೆಗೆ ಅಜ್ಜಿ ಗೋಲ್ಡ್ ಮಾಡ್ಕೊಂತಿರೋದು ನೀನು?
ಇನ್ನೇನು ಅಂತ ಅಷ್ಟೊತ್ತಿಗೆ ಇವು ಮಾಡ್ಕೋತೀನಿ ನೋಡೋದು.
ಅವಾಗೆಲ್ಲ ಮಾಡ್ಕೊಬಿಟ್ಯಾ?
ನೋಡ್ಕೊ, ಇವಾಗ ಏನಾರ ಉಡ್ಬಿಟ್ಟು ಮಾಡಾಕ್ಬಿಟ್ಟು ಏನು ಮಾಡ್ಕೋತಿ? ಗಾಡಿ ಅಕ್ಕ ಕೈಕು ಒಂದು 3-4 ತಿಂಗಳು ಇರ್ತವೆ. ಹ್ಞೂ, ಮಾಡ್ಕೊಳಕ್ಕೆ ಧೈರ್ಯ ಬೇಕು.
ಇನ್ನೇನ್ ಗೋಲ್ಡ್ ಮಾಡ್ಸ್ಕೋಬೇಕು. ಮದ್ವೆ ಮನೇಲಿ ಜೋರಾಗಿ ತಾತಿರ್ ಬರ್ತಾರಲ್ಲ, ಅದಕ್ಕೆ ಒಡವೆ ಹಾಕೊಂಡು ಮಿಂಚಕ್ಕೆಲ್ಲ.
ಅಷ್ಟೇನೇನೇನೆ ಹಾಕೊಂಡು ಕೂತಿರೋದೇನೆ. ಅವಾಗ ಅವತ್ತೇ ಚೆನ್ನಾಗಿ ಧೈರ್ಯ ಇರಬೇಕು.
ಅಜ್ಜಿ ಪಾಪ ಅರ್ಥ ಆಗ್ಲಿಲ್ಲ.
ಯಾಕಾಗಲಿಲ್ಲ?
ಏನಂತ ಹೇಳಜ್ಜಿ?
ಏನಂತ ಮದುವೆ ಮನೆಗೆ ಎಲ್ಲರೂ ಬರ್ತಾರಲ್ಲ, ಅಜ್ಜಿ ಚೆನ್ನಾಗದ, ಒಳ್ಳೆ ನೋಡ್ತಾ ಓಡಾಡ್ಕೊಂಡು ಮದುವೆ ತಗೋ.
ಎಲ್ಲಾರು ಅಜ್ಜಿ ನೋಡ್ಬೇಕಲ್ವ ನಿಜ?
ಅಜ್ಜಿ ನೋಡ್ಲಿ ಕಳ್ಗೋ, ನೋಡೋದೇ ನನ್ನ ಜಾಸ್ತಿ. ಹ್ಞೂ.
ಇನ್ನೇನು ಅಜ್ಜಿ, ದಿವಿಗಿಂತ ನೀನೇ ಅಜ್ಜಿ ಚೆನ್ನಾಗಿರೋದು?
ಆ
ಅಜ್ಜಿ, ನಿನ್ಗಿಂತ ಅವಳಿಗಿಂತ ನೀನೇ ತಾನೇ ಚೆನ್ನಾಗಿರೋದು.
ಎಲ್ಲ ಚಂದ ಪಂದ ಅದೆಲ್ಲ ನಾನು ಕಾಣು.
ಏ ಇನ್ನೇನು ಹೇಳಜ್ಜಿ?
ಹ್ಞೂ ಹ್ಞೂ.
ನೀನೇ ಚೆನ್ನಾಗಿರೋದು ಕಲ್ಲರ್ದಾಗೆಲ್ಲ, ಇದೇ ನಿಜ ಅಲ್ವಾ?
ಅಮ್ಮನ ವಯಸ್ಸಿಗೆ ಬಿಟ್ಟಾಕು, ಈಗ ಹೇಳು.
ಅಜ್ಜಿ ಅಜ್ಜಿ ಅವಾಗ ತಾತ ನೋಡಕ್ ಬಂದಾಗ ಏನಂತಿತ್ತು ನಿನ್ನ?
ಅಯ್ಯೋ, ಏನು ಅವಾಗ ಯಾರು
ಹೇಳಜ್ಜಿ ದೇವಂಚೂರ.
ಅದೇ ತಾತನ ಹೆಂಗ್ ಒಪ್ಕೊಂಡೆ?
ಹೆಂಗ್ ಒಪ್ಕೊಂಡೆ? ಅವಾಗ ಒಪ್ಕೊಳ್ತಾ ಇದ್ರೆ ಎಲ್ಲ ನಮ್ಮ ಮೊಮ್ಮಗಳನ್ನೇ ನೀವು. ಹೆಂಗ್ ಒಪ್ಕೊಂಡೆ ಅಂದ್ರೆ ಏನು ಮಾತಾಡಂಗಿರ್ಲಿಲ್ಲ ಅವಾಗ. ಯಾವನ್ನೋ ತೋರ್ಸಿದ್ರೆ ಹೋಗ್ಲಿ ಅಂತಾರೆ.
ಹೌದಾ?
ನೀವ್ ಹೇಳ್ತೀರಲ್ಲ ಹಂಗೆ ಹೇಳ್ತಾರೆ.
ಯಾವನ್ನಾರ ಕಟ್ಕೊಂಡು ಬೈದಾಕೊಂಡು ಅವ್ನಿಗೆ ಹೋಗ್ಲಿ ಅಂತ ಬೈಯೋರು. ಅವಾಗ ನಾವೇನು ಕೇಳಕ್ಕೆ ಇಲ್ಲ, ಎದ್ಕೊಂಡು.
ಅದಕ್ಕೆ ನಂಗೆ ಆಬತ್ತಾ ಇದ್ದೆ ನೀವ್ ಹೇಳ್ತಾ ಇರೋ ಮಾತಿಗೆ ನನಗೆ.
ಹ್ಞೂ, ಅವಾಗ ಎಲ್ಲವ ನಮ್ಗೆ ಈ ಗಂಡು ಬೇಡ ಆ ಗಂಡು, ಆ ಗಂಡು ಬೇಡ ಈ ಗಂಡು ಅಂದಿದ್ದು ಎಲ್ಲಿ ಇಟ್ಟಾಕೋರೆ?
ಯಾರು ಎಷ್ಟು ಜನ ನೋಡಿದ್ದೆ?
ಯಾರು ನೋಡಿಲ್ಲ ನಾವು.
ಒಬ್ಬ ತಾತ ಒಂದೇನಾ?
ಒಬ್ಬ ತಾತನೇ ಬಂದರು, ಗಂಡುಗಳು ಗಿರಾಕಿಗಳು ಮಸ್ತಾಗಿ
ಗಿರಾಕಿಗಳು.
ಗಿರಾಕಿಗಳು.
ಗಿರಾಕಿ ಏನು ಮಸ್ತಾಗಿ ಬಂದರು. ನಾವು ಅವಾಗ ಯಾರು ಹ್ಞೂ ಅಂತ ಅನ್ಲಿಲ್ವಲ್ಲ.
ತಾತನ ಒಪ್ಕೊಗ್ದೆ.
ತಾತನ ಒಪ್ಪಿಕೊಳ್ತೆ ಅಂತಂದ್ರೆ ಎಲ್ಲರೂ ಒಪ್ಪಿದ್ರು, ಚೆಂದಾಗವ್ನೆ ಅಲ್ಲನು, ಅದೇ ಅದೇ ಚೆನ್ನಾಗವನೇ, ಒಬ್ಬನೇ ಮಗ, ಹಂಗೆ ಹಿಂಗೆ ಅಂತ ಹೇಳಿ ಇನ್ನೇನು ಹಾಕಂತೀವಿ ಅವನು.
ತಾತನ್ಗೆ ಹೆಣ್ಮಕ್ಳು ತಂಗಿದಿರು?
ಅವನ ಅಪ್ಪನೇ, ಅವನ ಅಪ್ಪನೇ ಸತ್ತೋದ. ಅವನ ಅಪ್ಪನ ಬಿಟ್ಬಿಟ್ಟು ಅವೇ ಸತ್ತೋದು. ಮಗ ಅವತ್ತು ಮಗ ನೀನು ಆಗಿರ್ಲೇ ಇಲ್ಲ. ಅವಳವ ಇಲ್ಲ, ಅವಳೇ ಅವಳ ಅಪ್ಪ ಇದ್ದ ಇಂಥ ಗಂಟ ಹೋದ ಅವನು.
ಅವ್ರ ಅಪ್ಪ ಈ ತನಕ ಇದ್ರಾ?
ಆಮೇಲೆ ಅವರು ಅವ್ವ ನೀವು ಹಿಂಗೆ ಅಕ್ಕ ತಂಗಿಯರಿಗೆ ಈಗ ನಿನ್ನ ಮಗಳನ್ನ ತಗೊಂಡೋಗಿ ಕಾವ್ಯ ಸಾಕು ನಮ್ಗೆ.
ಹಾ. ಅಲ್ಲ, ತಾತನ್ಗೆ ಅಕ್ಕ ತಂಗಿದಿರ, ಅಣ್ಣ ತಮ್ಮ ಯಾರು ಇಲ್ವಾ?
ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಮಸ್ತಾಗವ್ರೆ, ಅವ್ನು ನನ್ಗೆ ಹುಟ್ಟೋರು ಹೇಳು.
ಒಬ್ರೇ ಮಗ ಅಂತ ಆಗ್ಬಿಟ್ಟೈತಗೆ.
ಹ್ಞೂ, ಅದೇ ಅತ್ತಾಗಿ ಏನೋ
ನಿಮ್ಮ ಅತ್ತೆನ ನೋಡ್ಕೊಂಡಿದ್ದ?
ನನ್ಗೆ ಗೊತ್ತೇ ಇಲ್ಲ, ಮಗಿನೇ ಸತ್ತೋದ್ರು ನನಗೇನು ಗೊತ್ತು. ಕಾಸು ಪೂಜೆ ಮಾಡ್ಕೊಡ್ರಿ ಅವ್ರಿಗೆ, ಮುತ್ತೈದೆ ಸತ್ತೋಗವಳೆ, ನೀನು ಎಷ್ಟು ನೀನು ಸಾಯೋವರೆಗೂ ಕಾಸು ಪೂಜೆ ಮಾಡಬೇಕು ಅಂತ ನೇಮಿಸಿದ್ರು ನನಗೆ. ಜ್ಯೋತಿ ನಮ್ಮ ಇದ್ದ ಅವನು, ನಾನೇ ಟೀ ಕೊಟ್ಟು ಎಲ್ಲ ಮಾಡಿದ್ದು.
ನಿಮ್ಮ ಮಾವ ನೋಡ್ಕೊಂಡಿದ್ದ? ನೋಡ್ಕೊಂಡಿದ್ದ. ಒಳ್ಳೆಯವರ ಕೆಟ್ಟವ್ರ?
ಅಯ್ಯೋ, ಏನು ಅಳ್ಳೋರು ಕೆಟ್ಟೋರು ಅವಾಗ ಏನು ನಾವು ಅದನ್ನೆಲ್ಲ ಮಾಡೋಕ್ಕಿಲ್ಲ. ಆಗ ಒಳ್ಳೆಯವನಾಗ್ಲಿ ಕೆಟ್ಟವನಾರಾಗ್ಲಿ ಬಿಡು ಅಂತ ಮಗ.
ಹಿಂಸೆ ಕೊಡೋರ ನಿನ್ಗೆ?
ಏನು ಹಿಂಸೆ ಏನಿಲ್ಲ ಪಾಪ, ಅವೆಲ್ಲ ಚೆನ್ನಾಗಿ ಬಾಳ್ಕೊಂಡು.
ನೀನೇ ತಾತಗೆ ಹಿಂಸೆ ಕೊಡುವಲ್ಲ?
ಓ, ನಾನೇ ಬೈಯಿಲ್ಲ, ಕುಡಿತಿದ್ದಿ ಮಾಡ್ತಿದ್ದಿ ಹಂಗೆ ಹಿಂಗೆ ಅಂತ ನಾನೇ ಬೈಯಿನಿ ಮತ್ತೆ.
ಅದೇ.
ನೀವು ಫಸ್ಟ್ ಟೈಮ್ ಮೀಟ್ ಮಾಡೋದು ಎಲ್ಲಿ ತಾತನ ಜೊತೆ?
ಯಾವಾಗ ಏನು ಇವೆಲ್ಲ ಇರ್ಲಿಲ್ಲ ಕಣ್ರಿ, ಅವ್ರವ್ರೆ ಬಂದು ಬಂದು ಒಪ್ಪಂದ ಮಾಡ್ಬಿಟ್ಟಿದ್ದಾರೆ.
ಎಲ್ಲಿ ನೋಡಿದೆ?
ಮನೆ ಇದ್ದಾಗ ನಮ್ಮ ಅಣ್ಣ ಅಂತ ಇದ್ದ ಕೊಡ್ತಿ, ಅವನು ನಂಗೇನು ಹೇಳಲೇ ಇಲ್ವಲ್ಲ ಆಮೇಲೆ.
ಹಲೋ.
ಹೇಗಿದೆ ಟೇಸ್ಟು?
ಹಾಂ, ಹ್ಞೂ, ಫುಲ್.
ಚೆನ್ನಾಗೈತಾ? ಹೆಂಗದೆ?
ಹಂಗೊಂದು ನಗ್ತೀನಿ. ಹ್ಞೂ
ಒಂದು ಬಾಟಲ್ ನೀರು ಕೊಡಿ ಬ್ರದರ್, ಒಂದು ಬಾಟಲ್ ವಾಟರ್. ಕುಳ್ ಕುಳ್ಳಗದೆ, ಕುಳ್ ಕುಳ್ಳಗೆ,
ಹ್ಞೂ, ಕುಳ್ಳು ಕುಳ್ಳು ಕುಳ್ ಕುಳ್ಳಿಗೆ.
ಉಳ್ಳುಳಿಗದೆ ಅಂತನಾ?
ಹ್ಞೂ,
ಗೋಬಿ ತಿನ್.
ಅಪ್ಪಾಜಿ ಏನು ಮಾಡ್ತಾ?
ಅದೇ ನಿಂಗೆ ಗೋಬಿ ಇಷ್ಟನಾ?
ಒಂದು ಅರ್ಧ ಪ್ಲೇಟ್.
ನಿಂಗೆ ಎಷ್ಟು ಪ್ಲೇಟು?
ಎಷ್ಟು ಪ್ಲೇಟು? ಆ ಪ್ಲೇಟು.
ಅದೇ ಎಷ್ಟು ಪ್ಲೇಟ್ ಅಂದ್ರೆ ಹಾಫ್ ಪ್ಲೇಟ್ ಅಂತ ಫುಲ್ ಹೇಳಿದ್ರು.
ಹಂಗಲ್ಲ, ನೀನು ಕೇಳ್ತಾ ಇದ್ದದ್ದು ಅಂದ್ರೆ ಎಷ್ಟು ಪ್ಲೇಟ್?
ನೀನು ತಿಂತೀಯಲ್ಲ.
ಇನ್ನೊಂದು ತಗೊಳ್ತೀಯ
ಫುಲ್ಲಾಗಿ ತಿನ್ಕೊಂಡಾಗ ನಮ್ಮನ್ನ ತಗೊಳ್ರಿ ಅಂತ ನೋಡಿ.
ಅದಕ್ಕೆ ಒಂದೊಂದು ಇಸ್ಕೊಳ್ಳಿ. ಎಲ್ಲ ಚಿಕ್ಕಿ ಇಸ್ಕೊಳ್ಳಿ.
ಅದೇ ಹಂಗಲ್ಲ ಅಜ್ಜಿ,
ಸ್ವಾಮಿ ಇಲ್ಲ ಹಾಕವನಲ್ಲ, ಒಳ್ಳೆ ಕೆಲಸ ಕೊಟ್ಟಿ. ಬಾಯಿಗೆ ಒಂದೇ ತಗೊಳಕ್ ಹೋಗ್ತಾ ಇದ್ದೀನಿ. ಬಾರಿ ಕಣ್ಣಲ್ಲ ನಮಗೆ.
ಎಂತ ಕಂಡ ಗೋಬಿ ಇವೇನ್ ಗೊತ್ತಾ? ಮಶ್ರೂಮ್.
ಅಣಬೆ.
ಅಣಬೆ, ಅಣಬೆ.
ಹ್ಞೂ ಹ್ಞೂ ಚೆನ್ನಾಗಿ.
ಹೆಂಗೈತೆ ಟೇಸ್ಟು? ಅಂಗಡಿ ಪ್ರಮೋಷನ್ ಮಾಡ್ಬಿಡು. ಇವ್ ಅಂಗಡಿಗೆ ಎಲ್ಲಾರು ಬಂದ್ರಪ್ಪ.
ಅವ್ನಿಗೇನು ಹೇಳ್ಬೇಕಪ್ಪ?
ಅದೇನೆ ಬರ್ತಾರೆ.
ಹ್ಞೂ ಹ್ಞೂ
ತಗೋಕಲ್ಲಿ ಹೋಗ್ಲಿ, ತಿನ್ಕೋ, ವಿಡಿಯೋ ಮಾಡ್ಕೊಂಡು ತಿಂದೇ ಇಲ್ಲ ಅನ್ಬೇಡ.
ಹ್ಞೂ ಹ್ಞೂ ಹ್ಞೂ.
ಹುಳಿನ ಮನೆ ಮಾಡಕ್ಕೆ ಅಂದ್ಬಿಟ್ಟು ಬಂದು ಇಷ್ಟಕ್ಲ 12 ತೆಂಗಿನ ಮರ, ಅಡಕೆ ಮರ, ಎರಡು ತೆಂಗಿನ ಮರ
ಏನಿದೆ ಎಲ್ಲಿ? ಇಲ್ವಾ?
ಕುಯ್ಸ್ಬಿಟ್ರು.
ಅದೇನೋ ಅಪ್ಪ ಮಾಡ್ಕೊಳುತ್ತೆ, ಏನದು ರಂಗೇನ
ಇಲ್ಲಿ ಪಡಂಗಿಲ್ಲ ಇದು.
ಪರ
ಅಲ್ಲಿ ಮೇಲಿದೆ, ಬೇಕಾ?
ಮಳೆ ಬತ್ ನೋಡ್ರಿ.
ಓ, ಮಳೆ ಬರ್ತಿದೆ.
ಆಯ್ತು.
ನಾವು ಬಂದಾಗೆಲ್ಲ ಮಳೆ ಬರ್ತದಲ್ವಾ?
ನಾವು ಹಂಗ ಅನ್ಕೊಂಡು ಇವಾಗ ಅನ್ಕೊಂಡೈತಿಯಮ್ಮ, ಅದೇ ಜರ್ಕಿನ್ ತಗೊಂಡ್ರು.
ಇವತ್ತು ಮಳೆ ಇಲ್ಲ ಅಂತ ನಮ್ಮ.
ಇದು ಒಂದು
ಇದನ್ನೇ ತಗೊಂಡೋಯ್ತಾರ ಟ್ಯಾಕ್ಟ್ರಲ್ಲಿ?
ಏನ
ಅಪ್ಪನೇ ತಗೊಂಡು ಇಟ್ಕೊಂಡದ ಅದು.
ಏ ತಗೊಳ್ಳಿ, ಒಂದು ತಿನ್ಕೊಳ್ಳಿ.
ಕಿರಣ ಮಾತ್ರ ಗೊತ್ತಿನ್ನಲ್ಲ.
ಹಾಂ,
ಚೆನ್ನಾಗಿದೆ.
ದಿವ್ಯಾ,
ಚೆನ್ನಾಗಿ ಟೇಸ್ಟ್ ಇದೆ ಕಣ.
ಹೇಳು ಏನಾದ್ರು.
ನಾನು ತಿನ್ನ.
ಚೆನ್ನಾಗಿದೆ ಇದು, ಚೆನ್ನಾಗಿದೆ.
ಮಳೆ ನಂದಿರೋದು ಇಲ್ಲ, ಏನಾಗುತ್ತೆ? ಯಾಕೆ
ಎಣ್ಣೆ ಹಾಕಿರ್ತಾರ.
ಮಳೆ ನಂದಿರೋದು ಅಷ್ಟೇ.
ಅಷ್ಟಕ್ಕೆ ಹೋಗ್ಬಿಟ್ರಲ್ಲ ಇಷ್ಟಕ್ಕೆ. ಹಳೆಯ ನೋಡಿ ಹೆಂಗೆ ದೇವ.